ಪ್ಲೀಸ್
ಮೊದಲು ಕೊಡು ವಿಷದ ಬಾಟಲಿಯನ್ನು.
ಪ್ಲೀಸ್ ಗಗನ್, ನನ್ನನ್ನ ಬಿಟ್ಬಿಡು. ನಾನು ಬದುಕಬೇಕು ಬಾಳ್ಬೇಕು ಅನ್ನೋ ನನ್ನಲ್ಲಿ ಆಸೆಯೇ ಇಲ್ಲ ಗಗನ್.
ಕಾಲೇಜಿನಲ್ಲಿ ಕಲಿತಂತ ನೀನು ಏನು ತಿಳಿಯದೆ ಹೆಣ್ಣಿನಂತೆ ವರ್ತಿಸಿದರೆ ಹೇಗೆ ರೂಪ? ಶ್ರೀಮಂತರ ಮನೆತನದಲ್ಲಿ ಹುಟ್ಟಿ ಬೆಳೆದಂತ ನೀನು ಈ ರೀತಿ ಅಜ್ಞಾನದ ಕೆಲಸ ಮಾಡುವುದು ಸರಿಯಲ್ಲ ರೂಪ.
ಗಗನ್, ಯಾವುದು ಸರಿ ಯಾವುದು ತಪ್ಪು ಒಂದು ತಿಳಿಯದಂತಾಗಿದೆ ಈ ನನ್ನ ನೊಂದ ಪ್ರಪಂಚದಲ್ಲಿ. ಪ್ರೀತಿ ಎನ್ನುವ ಪವಿತ್ರವಾದ ವಸ್ತುಗೆ ಈ ಕೆಟ್ಟ ಪ್ರಪಂಚದಲ್ಲಿ ಬೆಲೆಯೇ ಇಲ್ಲ ಅಂದ ಮೇಲೆ ನಾನು ಇನ್ನೇನಕ್ಕಾಗಿ ಬದುಕಬೇಕು ನೀನೇ ಹೇಳು ಗಗನ್.
ಅಂದರೆ ನಿನಗೆ ಯಾರೂ ಮೋಸ ಮಾಡಿ ಹೋಗಿಲ್ಲ ತಾನೆ?
ಇಲ್ಲ ಗಗನ್, ನೋಡು, ಪ್ರೀತಿಸುವ ಹೃದಯವಿಲ್ಲದೆ ಆ ದೇವರು ಬೀಸಿದ ಬಲೆಯಲ್ಲಿ ನನ್ನ ಪ್ರೀತಿಯು ಕಾಲು ಕಟ್ಟಿದಂತಾಗಿದೆ. ಸದ್ಯಕ್ಕೆ ನನಗೆ ಯಾರೂ ದಿಕ್ಕಿಲ್ಲ.
ಅಂದರೆ ಭಗ್ನ ಪ್ರೇಮಿಗಳ ಮುಂದೆ ನವ ಪ್ರೇಮಿಗಳಾಗಿ ಇಷ್ಟಪಟ್ಟರೆ ಈ ಸಮಾಜ ತಿರಸ್ಕಾರ ಹಾಕುವುದನ್ನು ತಿಳಿದು ವಿಷ ಕುಡಿದು ಸಾಯಲು ಸಿದ್ಧಳಾಗಿರುವೆಯ ರೂಪ? ನಾವಿಬ್ಬರು ಒಂದುಗೂಡಿ ಕಾಲೇಜಿನಲ್ಲಿ ಕಲಿತಂತವರು. ನನ್ನ ಗುಣ ನೀನು ತಿಳಿದಿರುವೆ, ನಿನ್ನ ಗುಣ ನಾನು ತಿಳಿದಿರುವೆ. ಹೀಗಿರುವಾಗ ಶಹಜಾನ್ ತನ್ನ ಪ್ರೀತಿಯ ಮುಮ್ತಾಜಿಗೆ ತಾಜ್ ಮಹಲ್ ಕಟ್ಟಿಸಿದಂತೆ ನಾನು ನಿನ್ನ ಪ್ರೀತಿಯಲ್ಲಿ ಪ್ರೇಮದ ಮಹಲ್ ಕಟ್ಟಲು ಸಿದ್ಧನಾಗಿದ್ದೇನೆ.
ಗಗನ್,
ಗಾಬರಿ ಆಗಬೇಡ ರೂಪ. ಮೂಢನಂಬಿಕೆಗೆ ಮನಸೋತ ನಿನ್ನಂತ ಭಗ್ನ ಪ್ರೇಮಿಗೆ ಅವಮಾನ ಮಾಡುವ ಮತಿಹೀನ ಮನುಜರಿಗೆ ಪಾಠ ಕಲಿಸುತ್ತೇನೆ. ಅಲ್ಲದೆ ಈ ಸಮಾಜದಲ್ಲಿ ಅದೇನೇ ಬರಲಿ ಬೇರೆ ಸಹಿತ ಕಿತ್ತೆಸೆದು ಬಿಡುತ್ತೇನೆ.
ಇರ್ಬೋದು ಗಗನ್, ಆದ್ರೆ ನನ್ನಂತ ಭಗ್ನ ಪ್ರೇಮಿಯನ್ನ ಮತ್ತೆ ನೀನು ನವ ಪ್ರೇಮಿಯಾಗಿ ಮಾಡ್ತೀನಿ ಅಂತ ಬಂದಿದ್ದೆ ನಿಜವಾದ್ರೆ ಈ ಸಮಾಜ ನಿನ್ನ ತಿರಸ್ಕಾರ ಮಾಡುತ್ತೆ ಗಗನ್, ತಿರಸ್ಕಾರ ಮಾಡುತ್ತೆ.
ತಿರಸ್ಕಾರ ಮಾಡಲಿ ಬಿಡು ರೂಪ, ಅದಕ್ಕೆ ಎದುರುವವರು ಯಾರು?
ಅಯ್ಯೋ, ನಾನೀಗ ಏನ್ ಮಾಡೋದು? ಎಷ್ಟು ಹೇಳಿದ್ರು ಇವನು ನನ್ನ ಪ್ರೀತಿ ಮಾಡ್ಲೇಬೇಕು ಅಂತ ಹಠ ಹಿಡಿದಿದ್ದಾನೆ. ಹೇಗೋ ಒಂಟಿಯಾಗಿರುವ ನನಗೆ ಇವನನ್ನ ಪ್ರೀತಿ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಕಾಣಿಸುತ್ತೆ.
ಏಕೆ ರೂಪ ತುಂಬಾ ಮೌನವಾಗಿ ಬಿಟ್ಟೆಯಲ್ಲ? ನನ್ನನ್ನು ಕಂಡರೆ ನಿನಗೆ ಇಷ್ಟ ಇಲ್ಲವೇ?
ಚೇಚೆ, ಹಾಗೇನಿಲ್ಲ ಗಗನ್. ಗಗನ್, ನಿನ್ನಲ್ಲಿ ನಾನು ಒಂದು ಮಾತನ್ನ ಕೇಳಲ್ಲ?
ಹೇಳು ರೂಪ, ಅತಿ ಶೀಘ್ರದಲ್ಲೇ ಜಾರಿಗೊಳಿಸುತ್ತೇನೆ.
ಚೇಚೆ, ಅಂತ ದೊಡ್ಡ ಮಾತೇನಿಲ್ಲ ಗಗನ್. ಗಗನ್, ಮಾತಿನ ಸಂಭ್ರಮದಲ್ಲೇನು ನೀನು ನನಗೆ ಮದುವೆ ಆಗ್ತೀನಿ, ಪ್ರೀತಿ ಮಾಡ್ತೀನಿ ಅಂತ ಮಾತು ಕೊಟ್ಟಿರ್ಬೋದು. ಆದ್ರೆ ಈ ನನ್ನ ದೇಹದ ಅಂಗಾಂಗ ಸುಖವನ್ನ ಪಡೆದು ಮುಂದೊಂದು ದಿನ ಮೋಸ ಮಾಡುವ ಏಸು ಪುರುಷ ನೀನಾಗಬಾರ್ದು ಅಂತ ಅಷ್ಟೇ.
ಛೇ ಹುಚ್ಚೆ, ಅವಿಶ್ವಾಸಕ್ಕೆ ಮನದಾಳದಲ್ಲಿ ಅವಿಶ್ವಾಸ ಕೊಡಬೇಡ ರೂಪ. ಏಕೆಂದರೆ ನಾನು ಮನಸಾರೆ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ, ಹಾಗೆಯೇ ಮದುವೆನೂ ಮಾಡಿಕೊಳ್ಳುತ್ತೇನೆ. ನೀನು ಅಂದುಕೊಂಡಂತೆ ನನ್ನದು ಕ್ಷಣಿಕವಾದ ಕಾಮುಕತನದಿಂದ ಕೂಡಿದ ಪ್ರೇಮವಲ್ಲ.
ಶಾಶ್ವತವಾದ ಅಮರ ಪ್ರೇಮ.
ಇರಬಹುದು ಗಗನ್, ಆದ್ರೆ ನನ್ನ ನಿನ್ನ ಅಮರ ಪ್ರೇಮಕ್ಕೆ ಯಾವತ್ತೂ ಕೂಡ ಅಡಚಣೆ ಆಗ್ಬಾರ್ದು ಅಂತ ಹೀಗೆ ಕೇಳ್ದೆ ಅಷ್ಟೇ.
ಆ ಗಿರಿ ಶಿಖರಗಳಿರುವವರೆಗೂ, ಆ ಸೂರ್ಯ ಚಂದ್ರರು ನೀಡುವ ಬೆಳಕು ಕತ್ತಲಾವರಿಸುವವರೆಗೂ, ಮುಂಜಾನೆಯ ಮಂಜಿನ ಮಸಕಿನ ಇಬ್ಬನಿ ಕಂಪು ಬೀರುವವರೆಗೂ ಈ ನಮ್ಮ ಪ್ರೇಮ ಶಾಶ್ವತವಾಗಿರುತ್ತದೆ ರೂಪ. ನನ್ನ ಆಪ್ತ ಮಿತ್ರನ ತೇಜುವಿನ ಪ್ರೀತಿ ಗೆದ್ದ ಮರುದಿನವೇ ನಾವಿಬ್ಬರು ಮದುವೆ ಆಗೋಣ.
ಸರಿ ಗಗನ್, ನಿನ್ನ ಮಾತನ್ನ ಕೇಳಿ ನನ್ನ ಮನಸ್ಸಿಗೆ ಎಷ್ಟು ಸಂತೋಷವಾಗ್ತಾ ಇದೆ ಗೊತ್ತಾ? ಕಪ್ಪೆ ಚಿಪ್ಪು ಸ್ವಾತಿ ಮಳೆಯ ಹನಿಗಾಗಿ ಕಾಯ್ತಾ ಇರ್ಬೇಕಾದ್ರೆ ಆ ಮಳೆ ಹನಿ ಸ್ವಾತಿ ಮುತ್ತಿನಲ್ಲಿ ಬಿದ್ದಾಗ ಅದಕ್ಕೆ ಎಷ್ಟು ಸಂತೋಷವಾಗುತ್ತೋ ಅದಕ್ಕಿಂತ ಎರಡರ ಪಟ್ಟು ಸಂತೋಷ ನನಗಾಗ್ತಾ ಇದೆ ಗೊತ್ತಾ ಗಗನ್?
ಹೇ ರೂಪ, ಇದೇ ತಂಗಾಳಿಯಲ್ಲಿ ನಸುಕಂಪಿನಲ್ಲಿ ತೇಲಿ ಬರುವ ಸಂಗೀತದೊಡನೆ ನುಡಿಸುವ ಒಂದು ಪ್ರೇಮಗೀತೆ.